ಇನ್ನು ನಮ್ಮ ಮೆಟ್ರೋ ದರವನ್ನು ಏರಿಕೆ ಮಾಡಿ ಪ್ರಯಾಣಿಕರಿಗೆ ಶಾಕ್ ಕೊಟ್ಟಂತಹ BMRCL ನಡೆಯನ್ನ ಖಂಡಿಸಿ ಬಿಜೆಪಿ ಪ್ರತಿಭಟನೆ ನಡೆಸಿದೆ. ಕೆಂಡಾಮಂಡಲವಾಗಿದೆ ಬಿಜೆಪಿ. ದರ ಏರಿಕೆ ವಾಪಸ್ ಆಗ್ರಹಿಸಿ ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಮಾದವಾರ ದಾಸರಹಳ್ಳಿ ಮೆಟ್ರೋ ಬಳಿ ಒಂದು ಪ್ರತಿಭಟನೆ ನಡೆದಿರುವಂಥದ್ದು. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಧಿಕ್ಕಾರವನ್ನು ಕೂಗಿ ಆಕ್ರೋಶವನ್ನು ವ್ಯಕ್ತಪಡಿಸಲಾಗಿದೆ. ಪ್ರತಿಭಟನೆ ವೇಳೆ ಮುತ್ತಿಗೆ ಹಾಕೋದಕ್ಕೆ ಬಿಜೆಪಿ ಕಾರ್ಯಕರ್ತರು ಯತ್ನಿಸಿದ್ದಾರೆ. ಮಾದಾವರದ ಒಂದು ಮೆಟ್ರೋ ನಿಲ್ದಾಣ ಏನಿದೆ ಅಲ್ಲಿ ಒಂದು ಪ್ರತಿಭಟನೆ ನಡೆದಿರುವಂಥದ್ದು. CM Siddaramaiah, DCM DK Shivakumar ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಪ್ರತಿಭಟನೆ ವೇಳೆ ಮುತ್ತಿಗೆ ಹಾಕೋದಕ್ಕೆ ಯತ್ನ ಮಾಡಿದ್ದಾರೆ. ಹೀಗಾಗಿ ಪ್ರಯಾಣಿಕರನ್ನ ಹೊರಗೆ ಬಿಡೋದಕ್ಕೆ ಸಿಬ್ಬಂದಿ ಕೂಡ ಅಸಡ್ಡೆ ಮಾಡಿದ್ದಾರೆ. BMRCL ಸಿಬ್ಬಂದಿ ಮೇ ಬಿ ಅವರು ಪ್ರೊಟೆಸ್ಟ್ ಮಾಡ್ಬೋದೇನೋ ಇವ್ರ ಜೊತೆ ಸೇರಿಕೊಂಡು ಅಂತ ಅವ್ರನ್ನ ಕೂಡ ಹಾಕಿದ್ದಾರೆ ಅಂತ ಕಾಣಿಸುತ್ತೆ. ಅರ್ಧ ಡೋರ್ ತಗ್ಗಿಸಿ ಕಳ್ಳರಂತೆ ಪ್ರಯಾಣಿಕರನ್ನ ಈ ಮೆಟ್ರೋ ಸಿಬ್ಬಂದಿ ಬಿಟ್ಟು ಕಳಿಸಿರುವಂಥದ್ದು. ಸಿಬ್ಬಂದಿ ವಿರುದ್ಧವಾಗಿ ಪ್ರಯಾಣಿಕರು ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ದೃಶ್ಯಾವಳಿಗಳಲ್ಲಿ ನೀವು ಕೂಡ ಗಮನಿಸ್ತಾ ಇದ್ದೀರಾ ನೋಡಿ, ಯಾವ ಒಂದು ಆಧಾರದ ಮೇಲೆ ಈ ಒಂದು ಹೈಕ್ ಆಯಿತು ಅನ್ನೋ ಒಂದು ಅನುಮಾನ ಕೂಡ ವ್ಯಕ್ತ ಆಗ್ತಾ ಇದೆ. ಸಿಕ್ಕಾಪಟ್ಟೆ ಹೈಕ್ ಮಾಡಿದ್ದಾರೆ. ಹೀಗಾಗಿ ಪ್ರಯಾಣಿಕರು ಕೂಡ ತೀವ್ರ ಅಸಮಾಧಾನ, ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ.
ಸಮಸ್ಯೆ ಮಾಡ್ತೀರ ನೀವು?
ಸಬ್ಬಿಂಗ್ ಮಾಡ್ತಾ ಇಲ್ಲ, ನಾನು ತಿಳಿಸ್ಕೊಡ್ತಾ ಇದ್ದೀನಿ, ಒಳಗಡೆ ಎಂಟರ್ ಮಾಡ್ತೀನಿ.
ಯಾರು ನೀವು?
ನಾನು ASI ರಿಟೈರ್ಡ್.
ಏನೇ ಅಲ್ಲ ಸರ್, ಇಲ್ಲಿ ದುಡ್ಡು ಕೊಡ್ತಾನೆ ಅವರೆಲ್ಲ ಬರ್ತಾ ಇರೋದು ಆಚೆ ಪ್ರಯಾಣಿಕರು.
ನಾನು ನಿನಗೆ ಏಸು ಯಾರು? ಹೌದು
ಈ ತರ ಅಮಾನ್ಯವಾಗಿ ನಡ್ಸ್ಕೊಂತ ಇದಾರಲ್ಲ, ಗೇಟ್ನ ಅಡ್ಡ ಹಾಕಿ.
ಸರ್, ನಾನು ಹೇಳ್ತಾ ಇರೋದು ಏನ್ ಗೊತ್ತಾ, ಅವರು ಸ್ವಲ್ಪ ನೀವು ನಾನು ಹೇಳೋದು ಅರ್ಥ ಮಾಡ್ಕೊಳ್ಳಿ.
ಅಲ್ಲ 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 ಅಣ್ಣ ಹೇಳಿ.
ಅಮಾಯಕರು ನಡ್ಸೋದ ಇರಲಿಲ್ಲ,
ಅಲ್ಲ, ಆ ತರ ಬಗ್ಸಿ ವಯಸ್ಸಾಗಿರೋರು ಸ್ಟೂಡೆಂಟ್ಗಳನ್ನೆಲ್ಲ ಈ ತರ ಮಾಡ್ತಾ ಇದ್ರಲ್ಲ.
ಅವ್ರಿಗೆಲ್ಲ ಅವಕಾಶ ಮಾಡ್ಕೊಡ್ತಾ ಇದೀವಪ್ಪ.
ನೋಡ ಲೋಕ ಕೊಡ ಇಲ್ಲಿ
ಅವಕಾಶ ಮಾಡ್ಕೊಡ ಸರ್, ನಾನು ಟೂ ಮಚ್ ಅಲ್ಲ ಸರ್, ಅವರು ಹೇಳೋದು ಅರ್ಥ ಮಾಡ್ಕೊಳ್ಳಿ.
ಇಡು.
ಅವರು ನುಗ್ಗಿದ್ರೆ ಏನ್ ಮಾಡ್ತೀರಿ ಅವಾಗ?
ಇಟ್ಟು ಹೇಳಿ ಸರ್, ಹೇಳಿ ಸರ್, ಇದು ನೀವು ಮಾಡಿ ನಡ್ಕೊಂತ ಇರೋದು ಸರಿನಾ ತಪ್ಪ ಹೇಳಿ ಸರ್.
ಏನ್ ಮಾಡ್ತೀರಿ? ಇಲ್ಲ ನಾನು ತಪ್ಪು ಅಂತ ಹೇಳ್ದೆ ಕೇಳ್ರಿ.
ಹಾ ಹಾ ಅಲ್ಲ, ನುಗ್ತಾರಲ್ಲ, ಪೊಲೀಸ್ನವ್ರು ಇದಾರಲ್ಲ, ಪ್ರೊಡಕ್ಷನ್ ಇದಾರಲ್ಲ, ಮೈಕ್ ಯಾಕೆ ತಳ್ತಾ ಇದೀರಿ ನೀವು?
ಅವ್ರು ನುಗ್ಗಿದ್ರೆ ಏನ್ ಮಾಡ್ತೀರಿ? ಪೊಲೀಸರು ಇರೋದಿದ್ರೆ ನೀವು ಯಾಕೆ ಸುಮ್ಮನೆ ಮಾತಾಡೋದೆಲ್ಲ ಕ್ರಿಯೇಟ್ ಮಾಡ್ತಾ ಇದ್ದೀರಿ?
ಯಾರು ಮಾಡ್ತಾ ಇರೋದು? ನೀವು ಕ್ರಿಯೇಟ್ ಮಾಡ್ತಾ ಇರೋದು.
ಈಗ ತೆಗಿಲ್ಲ, ಈಗ ತೆಗಿಲ್ಲ, ತೆಗೆದ ಮೇಲೆ ನೀವು ನುಗ್ಗಿದ್ರೆ ಮಾಡ್ತಾರೆ.
ತೆಗೀರಿ ಸರ್. ಪೊಲೀಸ್ ಇರೋದೇನಕ್ಕೆ ಸರ್? ಪೊಲೀಸ್ ಇರೋದೇನಕ್ಕೆ? ಆ ಥರ ನಡ್ಸ್ಕೊಂತ ಇದೀರಿ ನೀವು?
ಅಂದ್ರೆ ನೀವು ಅದಾದ್ರೆ ನೀವು ಆ ಥರ ಹೇಳ್ಬೇಡಿ, ನಾವು ಪಬ್ಲಿಕ್ಗೋಸ್ಕರ ಸೇವೆ ಮಾಡಕ್ಕೆ ಇರೋದು.
ಹೌದು, ಈಗ ಪಬ್ಲಿಕ್ ರೇಗಾಡ್ತಾ ಇದಾರಲ್ಲ.
ಎಲ್ಲಿ ಹೇಳ್ತಾರೆ? ನೀವು ಕ್ರಿಯೇಟ್ ಮಾಡ್ತಾ ಇದ್ರಿ.
ತೋರಿಸ್ತೀನಿ ನಾನು ರೆಕಾರ್ಡ್ ಆಗಿರೋದು.
ಪಬ್ಲಿಕ್ ಯಾರು ರೇಗ್ತಾ ಇಲ್ಲ, ಪಬ್ಲಿಕ್ ಯಾರು ಕೇಳ್ತಾ ಇಲ್ಲ.
ಮೀಡಿಯಾಗಳು ಗೈಡ್ ಮಾಡ್ತಾ ಇದೆ.
ಇಲ್ಲ ಇಲ್ಲ, ನೀವು ಮಾಡ್ತಾ ಇರೋದು.
ಹಾ.
ನೀವು ಮಾಡ್ತಾ ಇರೋದು.
ಹಾ?
ನೀವು.
ನಾವು ಪೊಲೀಸ್
ಬಿಡಿ ಬ್ರದರ್, ನೀವು ಯಾಕೆ ತಲೆ ಕೆಡ್ಸ್ಕೊತೀರಿ?
ಅಲ್ಲ, ಈ ರೀತಿ ಪ್ರಯಾಣಿಕರನ್ನ ನಡ್ಸ್ಕೋಬಾರ್ದು.
ಇಲ್ಲ, ನಾವೇನು ನಡ್ಕೊಂಡಿಲ್ಲ.
ಹಾ.
ಅವ್ರು ಸುರಕ್ಷಿತವಾಗಿ ಕಳಿಸಿದೀವಿ.
ರೆಕಾರ್ಡ್ ಇದೆ ನನ್ನ ಹತ್ರ.
ಸರಿಯಾಗಿ ಸ್ಪಂದಿಸ್ತಿಲ್ಲ. ನಮಗೆ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ, ಎಲ್ಲ ಸೊಬ್ಬು ಬಿಟ್ಟು ವಾಪಸ್ ಆಗ್ತಾ ಇದ್ದಾರೆ. ಇಲ್ಲಿ ಸರಿಯಾದ ಅಧಿಕಾರಿಗಳು ಬಂದು ಮಾಹಿತಿ ಕೊಡೋವರೆಗೂ ನಾವು ಯಾವುದೇ ಕಾರಣಕ್ಕೂ ಇಲ್ಲಿ ಬಂದನ ಸ್ಟಾಪ್ ಮಾಡಲ್ಲ. ಫಸ್ಟ್ ಬೇರೆ ಏನ್ ರೈಸ್ ಮಾಡಿದ್ದಾರೆ ಅದನ್ನ ಸ್ಟಾಪ್ ಮಾಡಬೇಕು. ಯಾಕೆಂದ್ರೆ ಯಾವುದೇ ಮೆಟ್ರೋನು ಸಹ ಇಲ್ಲಿ ಲಾಸ್ ಅಲ್ಲಿ ನೋಡ್ತಿಲ್ಲ. ಒಳ್ಳೆ ಪ್ರಾಫಿಟ್ ಅಲ್ಲಿ ಇದ್ದವರು ಸಹ 48% ರೈಸ್ ಮಾಡಿದ್ದಾರೆ ಅಂದ್ರೆ ಬಡವರನ್ನ ಏನ್ ಹಾಳು ಮಾಡ್ಬೇಕು ಅನ್ಕೊಂಡಿದ್ದಾರೆ. ಎಲ್ಲಾನು ಬೆಲೆ ಏರಿಕೆ ಮಾಡಿ ಮಾಡಿ ಇವತ್ತು ದೇಶ. ಹೌದೌದು, ಮೆಟ್ರೋ ಎಷ್ಟು ನಮ್ಮ ಏನಿಲ್ಲ, ಅಲ್ಲಿ ಕೂಡ ನಮ್ಮನ್ನ ನಾವು ಗಲಾಟೆ ಮಾಡಿ ಆಚೆ ಬಂದಿರೋದು. ಕೂಡ ನಮ್ಗೆ ಏನ್ ಅರ್ಥ?
ಶ್ರೀಯುತ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಒಂದು ರೀತಿಯಾಗಿ ತುಘಲಕ್ ದರ್ಬಾರ್ ರೀತಿಯಲ್ಲಿ ಇವತ್ತು ಮೆಟ್ರೋ ದರವನ್ನ 48% ಹೆಚ್ಚಿಗೆ ಮಾಡಿದೆ. ಇವತ್ತಾಗಲೇ ಬೆಂಗಳೂರಿನಲ್ಲಿ ಟ್ರಾಫಿಕ್ ಜಾಮಿಂದ ಓಡಾಡ್ಲಿಕ್ಕೆ ಆಗ್ತಿಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.